ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. And welcome back to our YouTube channel. ತುಂಬ ಜನ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು ಎಲ್ರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ನಾನು ಬೆಳಗ್ಗೆ ಎದ್ದು ಫೇಸ್ ವಾಶ್ ಮಾಡಿ ಬೆಳಗಿನ ತಿಂಡಿಗೆ ಆ್ಯಪಲ್ ಹಾಗೆ ಸನ್ಫ್ಲವರ್ ಸೀಡ್ಸ್, ಪಂಪ್ಕಿನ್ ಸೀಡ್ಸ್, ಬಾದಾಮಿ, ಸ್ವಲ್ಪ ಒಣದ್ರಾಕ್ಷಿ ಹಾಗೆ ಏಲಕ್ಕಿ, ಸ್ವಲ್ಪ ಮಿಲ್ಕ್ ಹಾಕ್ಕೊಂಡು ಇದಕ್ಕೆ ಜೇನುತುಪ್ಪನ ಸೇರಿಸ್ಕೊಂಡು ಒಂದು smoothy ಮಾಡಿಕೊಂಡು ಕುಡಿತಾ ಇದ್ದೀನಿ. ಫ್ರೆಂಡ್ಸ್, ಸನ್ಫ್ಲವರ್ ಸೀಡ್ಸಿಂದ ಏನೇನು ಬೆನಿಫಿಟ್ಸ್ ಇದೆ ಅಂತ ಹೇಳಿದರೆ, ಸನ್ಫ್ಲವರ್ ಸೀಡ್ಸ್ ಹಾರ್ಟಿಗೆ ತುಂಬಾ ಒಳ್ಳೆಯದು. ಹಾಗೆ ಇದರಿಂದ ಸ್ಕಿನ್ ಸಹ ತುಂಬಾ ಗ್ಲೋ ಆಗುತ್ತೆ. ಇದು ಒಳ್ಳೆ ಇಮ್ಯುನಿಟಿ ಬೂಸ್ಟ್ ಮಾಡುತ್ತೆ. ಹಾಗೆ ಪಂಪ್ಕಿನ್ ಸೀಡ್ಸಿಂದ ವೆಯ್ಟ್ ಲಾಸ್ಗೆ ಹೆಲ್ಪ್ ಆಗುತ್ತೆ. ಹಾಗೆ ಡಯಾಬಿಟೀಸ್ ಇರೋರಿಗಂತೂ ತುಂಬಾ ಒಳ್ಳೆಯದಂತ ಹೇಳ್ಬೋದು. ಇದನ್ನು ಸಹ ಇಮ್ಯುನಿಟಿನ ತುಂಬ ಚೆನ್ನಾಗಿ ಬೂಸ್ಟ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಆಲ್ಮಂಡ್ಸ್ ನಿಮಗೆ ಗೊತ್ತಿದ್ದೇ ಇದೆ ಅಲ್ವಾ? ಆಲ್ಮಂಡ್ಸ್ ಹೇರ್ ಗ್ರೋತ್ಗೆ ಹಾಗೆ ಹೆಲ್ತಿ ಗ್ಲೋಯಿಂಗ್ ಸ್ಕಿನ್ಗೆ ತುಂಬಾ ಒಳ್ಳೆಯದು. ಆ್ಯಪಲ್ ಬೆನಿಫಿಟ್ಸ್ ನಿಮಗೆ ಗೊತ್ತಿದೆ. ಡೈಲಿ ಒಂದು ಆ್ಯಪಲ್ ತಿಂದರೆ ಡಾಕ್ಟ್ರ್ ಹತ್ರ ಹೋಗೋ ನೆಸೆಸಿಟಿನೇ ಬರಲ್ಲ ಅಂತ ಹೇಳ್ತಾರೆ ಅಲ್ವಾ? ಸೊ ನಾನು ಇದಕ್ಕೆ ಸ್ವೀಟ್ ಬದಲಾಗಿ ನಾನು ಸ್ವಲ್ಪ ಹನಿ ಹಾಗೆ ಒಣ ದ್ರಾಕ್ಷಿ ಇದೆರಡನ್ನೂ ಬೆರೆಸ್ಕೊಳ್ತಾ ಇದ್ದೀನಿ. ಡೈಲಿ ಮಾರ್ನಿಂಗ್ ನಾನು ಈ ರೀತಿ smoothy ನ ಕುಡಿಯೋದನ್ನ ರೂಢಿ ಮಾಡ್ಕೊಂಡಿದ್ದೀನಿ. Because ಸ್ವಲ್ಪ ವೆಯ್ಟ್ ಲಾಸ್ ಮಾಡೋಣ ಹಾಗೆ healthy Life style ನ ಫಾಲೋ ಮಾಡ್ಕೊಳ್ಳೋಣ ಅಂತೇಳಿ smoothy ನ ಬೆಳಗ್ಗೆ ಎದ್ದು ಟಿಫನ್ ಬದಲಿಗೆ ಕುಡಿತೀನಿ. ಡೈಲಿ ಈ ರೀತಿ ಕುಡಿಯಲ್ಲ, ವೀಕ್ಲಿ 1-2-3 ಟೈಮ್ಸ್ ಈ ರೋಟೀನ್ನ ನಾನು ಫಾಲೋ ಮಾಡ್ತೀನಿ. ತುಂಬಾ ರುಚಿಯಾಗಿತ್ತು. ಆ್ಯಂಡ್ ಇಷ್ಟು smoothy ಕುಡಿಯೋಷ್ಟ್ರಲ್ಲಿ ಹೊಟ್ಟೆ ಅಂತೂ ಫುಲ್ಲಾಗೋಯಿತು. ಟೇಸ್ಟ್ ಅಂತೂ ಸೂಪರಾಗಿತ್ತು. ಹಾಗೆ ಬೆಳಗ್ಗೆ ಎದ್ದು ಕಸ ಎಲ್ಲ ಗುಡಿಸ್ಕೊಂಡು ಮನೆ ಕೆಲಸ ಎಲ್ಲ ಮುಗಿಸ್ಕೊಳ್ತಾ ಇದ್ದೀನಿ. ಬೆಳಗ್ಗೆನೇ ಎದ್ಬಿಟ್ಟು ಹೆಣ್ಮಕ್ಳಿಗೆ ಇದೊಂದು ಟಾಸ್ಕ್ ಅಂತಲೇ ಹೇಳ್ಬೋದು. ಮನೆ ಕೆಲಸ ತುಂಬಾ ಇರುತ್ತೆ ಅಲ್ವಾ? ಏನಂತೀರಾ? ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಈಗ ನಾನು ಮಧ್ಯಾಹ್ನ ಊಟಕ್ಕೆ ಅಂತೇಳಿ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಬಂದೆ. ಮಧ್ಯಾಹ್ನ ಊಟಕ್ಕೆ ಅಂತೇಳಿ ನಾನು ಮೂಲಂಗಿ ಸಾರನ್ನ ಮಾಡೋಣ ಅಂತೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ಮೂಲಂಗಿ ಬೇಳೆ ಸಾರಿಗೆ ನಾನು ಸ್ವಲ್ಪ ಬೇಳೆನ ನೀಟಾಗಿ ತೊಳೆದ್ಬಿಟ್ಟು ಫಸ್ಟ್ಗೆ ಒಂದು ವಿಷಲ್ನ ಕೂಗಿಸ್ಕೊಳ್ತೀನಿ. ಬೇಳೆ ತುಂಬ ಪ್ರೋಟೀನ್ ಇರೋದ್ರಿಂದ ಹೆಲ್ತಿಗೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಫಸ್ಟ್ ಇದನ್ನು ಗ್ಯಾಸ್ ಸ್ಟವ್ ಆನ್ ಮಾಡಿಬಿಟ್ಟು ಒಂದು ವಿಷಲ್ನ ಕೂಗೋದಕ್ಕೆ ಬಿಟ್ಬಿಡ್ತಾ ಇದ್ದೀನಿ. ಈಗ ನಾನು ಮೂಲಂಗಿ ಸಿಪ್ಪೆ ಎಲ್ಲದನ್ನೂ ಸಹ ಸುಲ್ಕೊತಾ ಇದ್ದೀನಿ. ಮೂಲಂಗಿಯಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ ಫ್ರೆಂಡ್ಸ್. ಇದು ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ನ ಇಂಪ್ರೂವ್ ಮಾಡುತ್ತೆ, ಹಾಗೆ ಇಮ್ಯುನಿಟಿ ಇಂಪ್ರೂವ್ ಮಾಡುತ್ತೆ. ಕ್ಯಾನ್ಸರ್ಸ್ ಅಂತ ಎಷ್ಟೋ ರೋಗಗಳನ್ನ ಇದು ನಿವಾರಣೆ ಮಾಡುತ್ತೆ. ಹಾಗೆ ನಮ್ಮ ಬಾಡಿಯಲ್ಲಿ ಏನಾದರೂ ಫಂಗಲ್ ಇನ್ಫೆಕ್ಷನ್ಸ್ ಇದ್ದರೆ ಅದನ್ನು ಸಹ ಇದು ಹೋಗಲಾಡಿಸುತ್ತೆ. ಮೂಲವ್ಯಾಧಿ ಸಮಸ್ಯೆಗೂ ಸಹ ಇದು ತುಂಬ ಒಳ್ಳೆಯದು ಅಂತ ನಮ್ಮ ಹಿರಿಯರು ಹೇಳ್ತಾನೆ ಬರ್ತಾ ಇದ್ದಾರೆ. ಹಾಗಾಗಿ ಮೂಲಂಗಿ ಯೂಸ್ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಇದನ್ನು ಈಗ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನಮ್ಮ ಹಳ್ಳಿ ಕಡೆ ಯಾವ ರೀತಿ ಮೂಲಂಗಿ ಸಾಂಬಾರು ಮಾಡ್ತಾರೋ ಅದನ್ನು ನಾನಿವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ನನ್ನ ರೆಸಿಪಿ ಈ ರೀತಿ ಇರುತ್ತೆ. ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಒಂದು 3 ದೊಡ್ಡ ಸೈಜನ್ನು ಟೊಮೊಟೊನ ನಾನು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಈಗ ಬೇಳೆ ಒಂದು ವಿಷಲ್ ಕೂಗಿಸ್ಕೊಂಡಿದ್ದೀನಲ್ಲ, ಅದಕ್ಕೆ ಮೂಲಂಗಿ ಹಾಗೆ ಹೆಚ್ಚಿಟ್ಕೊಂಡಿರ್ತಕ್ಕಂತಹ ಟೊಮೊಟೊನ ಹಾಕಿಬಿಟ್ಟು ಇನ್ನೂ ಒಂದು ವಿಷಲ್ ಕೂಗ್ಸೋದಕ್ಕೆ ಬಿಟ್ಬಿಡ್ತಾ ಇದ್ದೀನಿ. ಫೈನಲಿ ಈಗ ಒಗ್ಗರಣೆ ಹಾಕುವಂಥ ಸಮಯ ಬಂತು. ಒಂದು 2-3 ಟೇಬಲ್ ಸ್ಪೂನಷ್ಟು ಆಯಿಲ್ಗೆ ಒಂದು ಸ್ವಲ್ಪ ಸಾಸಿವೆ ಹಾಗೆ ಜೀರಿಗೆ, ಸ್ವಲ್ಪ ಹಿಂಗೆ ಬಳಸ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಜಜ್ಜಿಟ್ಕೊಂಡಿರ್ತಕ್ಕಂತಹ ಬೆಳ್ಳುಳ್ಳಿ ಹಾಗೆ ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಒಣಮೆಣ್ಸಿನ್ಕಾಯಿನೂ ಸಹ ಹಾಕ್ಕೊಂಡಿದ್ದೀನಿ. ಅಡುಗೆಗೆ ಹಿಂಗೆ ಯೂಸ್ ಮಾಡೋದ್ರಿಂದ ಒಳ್ಳೆ ಡೈಜೆಷನ್ ಆಗುತ್ತೆ, ಹಾಗಾಗಿ ಹಿಂಗೆ ಯೂಸ್ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಈಗ ಬೇಯಿಸಿಕೊಂಡಿರ್ತಕ್ಕಂತಹ ಮೂಲಂಗಿ, ಟೊಮೆಟೊ ಹಾಗೆ ಬೇಳೆ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಗರಂ ಮಸಾಲಾನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಖಾರಕ್ಕೆ ತಕ್ಕನಾಗಿ ಖಾರ ಪುಡಿ ಹಾಗೆ ಮನೆಯಲ್ಲೇ ತಯಾರು ಮಾಡಿರ್ತಕ್ಕಂತಹ ಸಾಂಬಾರು ಪುಡಿನ ನಾನು ಇದಕ್ಕೆ ಯೂಸ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಫೈನಲಿ ಲಾಸ್ಟ್ ಟಚಪ್ಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ತುಂಬಾ ರುಚಿಯಾಗಿರ್ತಕ್ಕಂತಹ ಮೂಲಂಗಿ ಸಾಂಬಾರು ರೆಡಿ ಆಯಿತು. ಈಗ ನಾನು ಪಾತ್ರೆಗಳನ್ನೆಲ್ಲ ತೊಳ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತು ನಿಮ್ಮ ಹತ್ರ ನಾನು ಒಂದು ವಿಷಯನ ಶೇರ್ ಮಾಡ್ಕೋಬೇಕು ಅಂತೇಳಿ ಅಂದ್ಕೊಂಡಿದ್ದೀನಿ. ನಾನು ಯಾಕೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದೆ ಅಂತೇಳಿ. ನಾನು ಡೈಲಿ ಮನೆಯಲ್ಲೇ ಕೂತಿದ್ದು ಒಂಥರ ತುಂಬಾ ಸೋಂಬೇರಿ ಆಗೋಗ್ಬಿಟ್ಟಿದ್ದೆ. ಒಂಥರ ಅನ್ನಿಸ್ತಾ ಇತ್ತು ನನಗೆ ಏನಾದರೂ ಕ್ರಿಯೇಟಿವ್ ಆಗಿ ಮಾಡಬೇಕು, ಡೈಲಿ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾ ಇದ್ದೀನಲ್ಲ, ಸುಮ್ಮನೆ ಕೂತ್ಕೊಳ್ತಾ ಇದ್ದೀನಲ್ಲ ಅಂತೇಳಿ. ನಾನು ಹೀಗೆ ಯೂಟ್ಯೂಬ್ ಮಾಡಬೇಕಾದ್ರೆ ತುಂಬ ಜನ ಹೇಳ್ತಾಯಿದ್ರು, ಈ ರೀತಿ ಹೌಸ್ ವೈಫ್ಸ್ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿ ಮನಿ ಸಹ ಅರ್ನ್ ಮಾಡ್ತಾ ಇದ್ದಾರೆ. ಹಾಗೆ ಇದು ನಾನು ಒಂದು ಜಾಬ್ ಅಂದ್ಕೊಂಡು ಮಾಡ್ತಾಯಿದ್ದೀನಿ. Because ಇದರಿಂದ ನನಗೆ ಬೇಡವಾದ ವಿಚಾರಗಳೆಲ್ಲ ತಲೆಯಲ್ಲಿ ಬರೋದು ಅವಾಯ್ಡ್ ಆಗುತ್ತೆ. Because ಇದು ನನಗೆ ವೀಡಿಯೋ ಶೂಟ್ ಮಾಡೋದು, ಎಡಿಟ್ ಮಾಡೋದು, ಇದರಲ್ಲೇ ನನಗೆ ಟೈಮ್ ಸ್ಪೆಂಡ್ ಮಾಡೋದ್ರಿಂದ ನಾನು ಬೇರೆ ಬೇರೆ ವಿಚಾರಗಳನ್ನ ತಲೆ ಕೆಡಿಸ್ಕೊಂಡು ಕೂತ್ಕೊಳ್ಳೋದನ್ನು ತಪ್ಪಿಸಿದ್ದೀನಿ. ಜಾಸ್ತಿ ಕಾನ್ಸಂಟ್ರೇಷನ್ ಇದಕ್ಕೆ ಮಾಡ್ತಾಯಿದ್ದೀನಿ. ಹಾಗೆ ಇದರಿಂದ ನಾನು ಹೊಸ ಹೊಸದನ್ನು ಕಲಿತಾ ಇದ್ದೀನಿ ಸಹ. ಇದರಿಂದ ನನ್ನ life ತುಂಬಾ ಚೇಂಜ್ ಆಗಿದೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹಾಗೆ 2024ರಲ್ಲಿ ನಾನು 2024 ಬಂದ ತಕ್ಷಣವೇ ಡಿಸೈಡ್ ಮಾಡಿಕೊಂಡೆ, ನನ್ನ life ಈ ವರ್ಷ ನಾನು ಹೇಗಾದರೂ ಮಾಡಿ ಚೇಂಜ್ ಮಾಡ್ಕೋಬೇಕು. ಈ ವರ್ಷ ನಾನು ಇದೇ ರೀತಿ ಸೋಂಬೇರಿತನ ಏನೂ ಮಾಡದೆ ಒಂಥರ ಖಾಲಿ ಕೂತ್ಕೊಂಡು ಕಳಿಬಾರ್ದು ಅಂತೇಳಿ ನಾನು 2024ರಲ್ಲಿ ಏನಾದರೂ ಒಂದು ಅಚೀವ್ ಮಾಡೋಕ್ಕೆ ಆಗದೇ ಇದ್ರೂ ಸಹ ಅದಕ್ಕೆ ಪ್ರಯತ್ನ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಅಂದರೆ ನಾನು 2024ರಲ್ಲಿ ಏನೇನು ಹಾಬೀಸ್ನ ರೂಢಿಸ್ಕೋಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ ಅಂದರೆ, first of all healthy life ಸ್ಟೈಲ್ನ ನಾನು ರೂಢಿ ಮಾಡ್ಕೋಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಅಂದರೆ ಒಳ್ಳೆಯ ಆಹಾರನ ತಿಂದು, ಒಳ್ಳೆಯ ವ್ಯಾಯಾಮ ಮಾಡಿ, ಒಳ್ಳೆಯ ಮನಃಶಾಂತಿಗೋಸ್ಕರ ಮೆಡಿಟೇಷನ್ ಮಾಡಿ, ಮನಸ್ಸನ್ನ ಮೊದಲು ಶುದ್ಧವಾಗಿಟ್ಕೋಬೇಕು, ಒಳ್ಳೆಯ ಆಲೋಚನೆಗಳನ್ನ ಮಾಡಬೇಕು, ಎಲ್ಲರಿಗೂ ಒಳ್ಳೆಯದನ್ನೇ ಬಯಸಬೇಕು. ನಾನು ಯಾವಾಗಲೂ ಎಲ್ಲರಿಗೂ ಒಳ್ಳೆಯದನ್ನೇ ಬಯಸ್ತೀನಿ, ಯಾವತ್ತೂ ಯಾರಿಗೂ ಕೆಟ್ಟದನ್ನಂತೂ ಬಯಸಲ್ಲ. ಇದು ಮಾತ್ರ ಕಂಟಿನ್ಯೂಯೇಷನ್ ಆಗ್ತಾ ಇದೆ. 2024ರಲ್ಲಿ ಇದೇನು ಆ್ಯಡ್ ಆಗೋದಿಲ್ಲ, ಕಂಟಿನ್ಯೂ ಆಗೇ ಇದೆ. ನಾವೊಬ್ರಿಗೆ ಒಳ್ಳೆಯದನ್ನು ಬಯಸಿದರೆ ದೇವ್ರು ನಮಗೆ ಕೊಡೋನು ಎಲ್ಲಾದರೂ ಕೊಟ್ಟೇ ಕೊಡ್ತಾನೆ ಅನ್ನೋದು ನಾನು ಇಷ್ಟು ದಿನ ರೂಢಿ ಮಾಡ್ಕೊಂಡು ಬಂದಂತಹ ಪಾಲಿಸಿ. ಸೊ ಫ್ರೆಂಡ್ಸ್, ಫೈನಲಿ ನಾನು ಯಾಕೆ ನನ್ನ healthy Life style daily ರೋಟೀನ್ನ ನಾನು ಯೂಟ್ಯೂಬ್ ಮುಖಾಂತರ ಜನಗಳಿಗೆ ತಿಳಿಸ್ಬಾರ್ದು ಅಂತೇಳಿ ನನ್ನ ಹೊಸ ಪ್ರಯತ್ನ, ನನ್ನ ಕ್ರಿಯೇಟಿವಿಟಿ ಹಾಗೆ ನನ್ನ ಐಡಿಯಾಸ್ನ ನಿಮ್ಮ ಜೊತೆಗೂ ಸಹ ಶೇರ್ ಮಾಡ್ಕೋಬೇಕು ಅಂತೇಳಿ ನಾನು ಯೂಟ್ಯೂಬ್ ವೀಡಿಯೋನ 2024ರಿಂದ ಕ್ರಿಯೇಟಿವ್ ಆಗಿ ಚೇಂಜ್ ಮಾಡ್ಕೊಂಡಿದ್ದೀನಿ. ಖಂಡಿತ ನಿಮ್ಮೆಲ್ಲರಿಗೂ ಈ ವಿಡಿಯೋಸ್ನ ಇಷ್ಟ ಆಗ್ತಾ ಇದೆ ಅಂತೇಳಿ ನಾನು ಅಂದ್ಕೊಳ್ತೀನಿ. ಇನ್ನು ಮುಂದೆ ಡೈಲಿ ನನ್ನ daily Life style ಹೇಗಿರುತ್ತೆ, ನನ್ನ ಡಯೆಟ್ ರೋಟೀನ್ ಹೇಗಿರುತ್ತೆ ಅನ್ನೋದು ಪ್ರತಿಯೊಂದೂ ಸಹ ನಾನು ಯೂಟ್ಯೂಬ್ ಮುಖಾಂತರ ನಿಮಗೆ ಶೇರ್ ಮಾಡ್ಕೊಳ್ತೇನೆ. ಫ್ರೆಂಡ್ಸ್, ಎಷ್ಟೋ ಜನಕ್ಕೆ ಯೂಟ್ಯೂಬು ತುಂಬಾ ಸಹಾಯ ಮಾಡಿದೆ ಅಂತಲೇ ಹೇಳ್ಬೋದು. ತುಂಬ ಜನ ಮನೇಲಿರ್ತಕ್ಕಂಥ ಹೌಸ್ ವೈಫ್ಗೆ ತುಂಬಾ ಡಿಮೋಟಿವೇಟ್ ಮಾಡ್ತಾ ಇರ್ತಾರೆ. ಕೆಲವೊಬ್ಬರು ನಿನ್ನ ಕೈಯಲ್ಲೇನೂ ಆಗಲ್ಲ, ನೀನು ಕೆಲವೊಬ್ಬರು ಓದಿರಲ್ಲ, ಅವರಿಗೆಲ್ಲ ನೀನು ಓದಿಲ್ಲ, ನಿನಗೇನು ಮಾಡೋದಕ್ಕಾಗಲ್ಲ ಅಂತೆಲ್ಲ ತುಂಬಾ ಹೀಯಾಳಿಸ್ತಿರ್ತಾರೆ. ಬಟ್ ಅವರಲ್ಲಿ ಕೆಲವೊಂದು ಕ್ರಿಯೇಟಿವ್ ಥಿಂಗ್ಸ್ ಇರುತ್ತೆ, ಅದು ಯಾರಿಗೂ ಗೊತ್ತಿರಲ್ಲ. ಓದಿರೋರ ಹತ್ರ ಇಲ್ಲದೇ ಇರೋವಂತಹ ಒಳ್ಳೆ ಒಳ್ಳೆ ನಾಲೆಡ್ಜ್ ಆಗಿರ್ಬೋದು, ಕೆಲವೊಂದು ಕ್ರಿಯೇಟಿವ್ ಆಗಿ ಅಡುಗೆ ಮಾಡೋದು ಟಿಪ್ಸ್ ಎಲ್ಲದೂ ಸಹ ಹೌಸ್ ವೈಫ್ಗಳಿಗೆ ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ. ಹಾಗೆ ಮಕ್ಕಳನ್ನ ಮೇಂಟೈನ್ ಮಾಡಿಕೊಂಡು ಹೇಗೆ ಮನೇನ ಬ್ಯಾಲೆನ್ಸ್ ಮಾಡ್ತಾರೆ ಅನ್ನೋದು ಹೌಸ್ ವೈಫ್ಗೆ ತುಂಬಾ ಗೊತ್ತಿರುತ್ತೆ. ಹೀಗಾಗಿ ತುಂಬ ಜನ ಹೌಸ್ ವೈಫ್ಗಳು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿಕೊಂಡು ಅವ್ರದ್ದೇ ಆದಂತಹ ಸ್ವಂತ ಅರ್ನಿಂಗ್ಸ್ ಮಾಡ್ಕೊಳ್ತಾ ಇದ್ದಾರೆ. ನನಗಂತೂ ಇದು ತುಂಬಾ ಖುಷಿಯ ವಿಚಾರ. ಹೀಗೆ ತುಂಬ ಜನ ಲೈಫಲ್ಲಿ ಖಾಲಿ ಕೂತ್ಕೊಳ್ಳೋದ್ರ ಬದಲು ಏನಾದರೂ ಕ್ರಿಯೇಟಿವಿಟಿಯಾಗಿ ಮುಂದುವರಿಬೇಕು ಅನ್ನೋದೇ ನನ್ನ ಆಸೆ.
ಈ 2024ರಲ್ಲಿ ನಾನು ನನ್ನ ಹೊಸ ಸ್ಟಡಿ ರೊಟೀನ್ನ ಫಾಲೋ ಮಾಡ್ತಾ ಇದ್ದೀನಿ. ಸ್ವಲ್ಪ ಹೊರಗಡೆ ಪ್ರಪಂಚದ ನಾಲೆಡ್ಜ್ ತಿಳ್ಕೊಬೇಕು ಅಂತೇಳಿ ಮುಂಚೆಯಿಂದ 2024ರಲ್ಲಿ ನಾನು ಸ್ವಲ್ಪ ನಾಲೆಡ್ಜ್ಗೋಸ್ಕರ ಕಾಂಪಿಟೇಟಿವ್ ಎಕ್ಸಾಮ್ಸ್ ಬುಕ್ಸ್ನ ಜಾಸ್ತಿ ಓದಬೇಕು ಅಂತ ಅಂದ್ಕೊಳ್ತಿದ್ದೀನಿ. ಈ ಹಿಂದೆ ಎಲ್ಲ ನಾನು ತುಂಬಾ ಕಡಿಮೆ ಓದ್ತಾ ಇದ್ದೆ, ಬಟ್ ಅದನ್ನು ಈಗ ಸ್ವಲ್ಪ ಇಂಪ್ರೂವ್ ಮಾಡ್ಕೊಳ್ಳೋಣ. ಏನಾದರೂ ಒಂದು ಅದರಿಂದ ನನಗೂ ಹೆಲ್ಪ್ ಆಗ್ಬೋದು. ಏನಾದರೂ ಅಚೀವ್ ಮಾಡೋದಕ್ಕೆ ಆಗಲ್ಲ ಅಂತ ಏನಕ್ಕೆ ಅಂದ್ಕೊಂಡು ಕೂರಬೇಕು? ಅದಕ್ಕೆ ಪ್ರಯತ್ನ ಮಾಡಿದರೆ ತಾನೇ ಅದು ಸಾಧ್ಯ ಆಗೋದು. ಪ್ರಯತ್ನನೇ ಇಲ್ಲದೆ ಅಯ್ಯೋ ನನ್ನ ಕೈಯಲ್ಲಿ ಆಗಲ್ಲಪ್ಪ, ಅಯ್ಯೋ ಅಷ್ಟೊಂದಿದೆ ಇಷ್ಟೊಂದಿದೆ, ನಮ್ಮಂಥವ್ರಿಗೆಲ್ಲ ಇದಲ್ಲ, ಈ ರೀತಿ ಎಲ್ಲ ನಾನು ಡಿಮೋಟಿವೇಟ್ ಮಾಡ್ಕೊಂಡು ಕೂತು ಕೂತು ಇಷ್ಟು ದಿನ ತುಂಬಾ ಟೈಮ್ ಹಾಳು ಮಾಡಿದ್ದೀನಿ ಅಂತಲೇ ಹೇಳ್ಬೋದು.
ಟೀಚಿಂಗ್ ಪ್ರಾಕ್ಟೀಸಿಗೆ ಹೋದಾಗ ನನಗಂತೂ ಒಂದು ವಿಷಯ ಅಂತೂ ತುಂಬಾ ಹೆಲ್ಪ್ ಮಾಡಿದೆ. Because ನಮಗೆ ತುಂಬಾ ನಾಲೆಡ್ಜ್ ಇಂಪ್ರೂವ್ ಆಗುತ್ತೆ. ಮಕ್ಳಿಗೆ ಏನಾದರೂ ಹೊಸ ಹೊಸದು ಹೇಳಿಕೊಟ್ರೆ ಆ ಮಕ್ಕಳು ಕೂಡ ತುಂಬಾ ಕಲ್ತ್ಕೊತಾರೆ ವಿಚಾರಗಳನ್ನೆಲ್ಲ. ಸೊ ಹಾಗಾಗಿ ನಾನು ತುಂಬಾ ಬುಕ್ಸ್ ಓದಿಬಿಟ್ಟು ತುಂಬ ನಾಲೆಡ್ಜ್ ಗೇನ್ ಮಾಡ್ಕೋಬೇಕು ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ 2024ರಲ್ಲಿ. ಹಾಗೆ ಒಳ್ಳೆ ಒಳ್ಳೆ ಆಲೋಚನೆ, ಒಳ್ಳೆಯದನ್ನೇ ಬಯಸೋಣ, ಒಳ್ಳೆಯದನ್ನೇ ಮಾತಾಡೋಣ ಅಂತೇಳಿ ಡಿಸೈಡ್ ಮಾಡಿದ್ದೀನಿ. ಫ್ರೆಂಡ್ಸ್, ಹಾಗೆ ಮಧ್ಯಾಹ್ನ ಟೈಮ್ ಇತ್ತು ಅಂತೇಳಿ ಒಣಮೆಣ್ಸಿನ್ಕಾಯಿ ಬಿಡಿಸ್ತಾ ಕೂತಿದ್ದೆ. ಇದು ನಮ್ಮ ಹಳ್ಳಿಯಲ್ಲಿ ಮಾರಕ್ಕೆ ಬಂದಿದ್ದರು. ಕಲರ್ ಅಂತೂ ನೋಡಿ ನನಗೆ ದೃಷ್ಟಿ ಆಗ್ತಾ ಇತ್ತು, ಅಷ್ಟು ಚೆನ್ನಾಗಿತ್ತು ರೆಡ್ ಕಲರ್. ಪ್ಯೂರ್ ಅಂದರೆ ಪ್ಯೂರ್ ಒಣಮೆಣ್ಸಿನ್ಕಾಯಿ ನಮಗೆ ಸಿಕ್ಕಿದೆ. 250 ರುಪೀಸ್ಗೆ 1 kg. ನಮ್ಮ ಮನೇಲಿ ನಾವು 4 kgs ತೊಗೊಂಡು ಒಣಗಾಕ್ಬಿಟ್ಟು ಖಾರ ಪುಡಿ ಖಾಲಿಯಾಗಿದೆ, ಖಾರ ಪುಡಿನ ಮಿಷಿನಿಗೆ ಹಾಕ್ಸ್ಕೊಂಡು ಬರೋಣ ಅಂತೇಳಿ ತೊಟ್ಟನ್ನ ಬಿಡಿಸ್ಕೊತ ಕೂತಿದ್ದೆ. ಆ ಕಲರ್ ನೋಡಿಬಿಟ್ಟು ನನಗಂತೂ ತುಂಬಾ ಫೈನಲಿ ನಾನು ಸಂಜೆ ಗ್ರೀನ್ ಟೀನ ಕುಡಿಯೋದನ್ನ ರೂಢಿ ಮಾಡ್ಕೊಂಡಿದ್ದೀನಿ. ಈಗ ಸದ್ಯಕ್ಕೆ ನಾನು ತುಳಸಿ ಫ್ಲೇವರ್ನ ಡ್ರಿಂಕ್ ಮಾಡ್ತಾಯಿದ್ದೀನಿ. ಹಾಗೆ ಹನಿ ಲೆಮನ್ ಕೂಡ ತಂದಿಟ್ಕೊಂಡಿದ್ದೀನಿ, ನೆಕ್ಸ್ಟ್ ಯೂಸ್ ಮಾಡೋಣ ಅಂತೇಳಿ. ಟೀ ಕುಡಿತಾ ಹಾಗೆ ಹೊರಗಡೆ ನಮ್ಮ ಮಮ್ಮಿ ಜೊತೆ ಮಾತಾಡ್ತಾ ಕೂತಿದ್ದೆ. ನಮ್ಮ ರಾಕಿ ಕ್ಯೂಟಾಗಿ ಪೋಸ್ ಕೊಡ್ತಾ ಇದ್ದ. ಈಗ ನಾನು ಚಿಕ್ಕ ಚಿಕ್ಕ ಜಾರ್ಗೆ ಚಾಟ್ ಮಸಾಲ ಹಾಗೆ ಒಂದರಲ್ಲಿ ಗರಂ ಮಸಾಲ, ಒಂದರಲ್ಲಿ ಚಾಟ್ ಮಸಾಲ ಹಾಕ್ತಾಯಿದ್ದೀನಿ. ಈ ಜಾರ್ಸ್ ಜಸ್ಟ್ 20 ರುಪೀಸ್ಗೆ ನನಗೆ 2 ಸಿಕ್ಕಿದೆ. ನಮ್ಮ ದಾವಣಗೆರೆಯಲ್ಲಿ ವಿಶಾಲ್ ಮಾರ್ಟ್ ಅಂತ ಇದೆ, ಅದರಲ್ಲಿ ತೊಗೊಂಡು ಬಂದಿದ್ದು. ಹಾಕಿ ಎತ್ತಿಟ್ಕೊತಾ ಇದ್ದೀನಿ. ನೈಟ್ ಡಿನ್ನರ್ಗೋಸ್ಕರ ನಾನು ಮೊಟ್ಟೆ ಪಲ್ಯನ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಈ ರೆಸಿಪಿ ತುಂಬಾ ಟೇಸ್ಟಿಯಾಗಿರುತ್ತೆ, ನೀವು ಕೂಡ ಟ್ರೈ ಮಾಡಲೇಬೇಕು. ಹಾಗೆ ಮೊಟ್ಟೆ ಬೇಯಬೇಕಾದ್ರೆ ಈರುಳ್ಳಿ ಸಿಪ್ಪೆ ಹಾಗೆ ಉಪ್ಪು ಹಾಕ್ಕೊಂಡ್ರೆ ನೀಟಾಗೆ ಬೇಯುತ್ತೆ ಅಂತ ಹೇಳ್ತಾರೆ. ಇದಕ್ಕೆ ನಾನು ಒಂದು 3ರಿಂದ 4 ಹಸಿಮೆಣ್ಸಿನ್ಕಾಯಿ ಹಾಗೆ ಸಣ್ಣದಾಗಿ ಸ್ವಲ್ಪ ಈರುಳ್ಳಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಸಣ್ಣದಾಗಿ ಕೊತ್ತಂಬರಿ ಸೊಪ್ಪನ್ನ ಸಹ ಕಟ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಈಗ ಮೊಟ್ಟೆ ಸಿಪ್ಪೆ ಸುಲಿಯುವಂಥ ಟಿಪ್ ಹೇಳ್ತಾ ಇದ್ದೀನಿ ನೋಡಿ. ಈ ರೀತಿ ಜಸ್ಟ್ ಟ್ಯಾಪ್ ಮಾಡಿಬಿಟ್ಟು ಸುಲಿತಾರೆ, ಅದರಿಂದ ಮೊಟ್ಟೆ ಸಿಪ್ಪೆ ನೀಟಾಗಿ ಬಿಡೋದಿಲ್ಲ. ಈ ರೀತಿ ಸ್ವಲ್ಪ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿ ಒಂದೆರಡು ರೌಂಡ್ ಈ ರೀತಿ ಉರುಳಾಡಿಸಿದ್ರೆ ನೀಟಾಗಿ ಮೊಟ್ಟೆ ಸಿಪ್ಪೆ ಬಿಡುತ್ತೆ. ಈಗ ನೋಡಿ, ಇನ್ನೊಂದು ಮೊಟ್ಟೆ ತೋರಿಸ್ತೀನಿ ನೋಡಿ. ಈ ರೀತಿ ಒಂದು ಸ್ವಲ್ಪ ಒಂದೆರಡು ಸ್ಟೆಪ್ ಈ ರೀತಿ ಜೋರಾಗಿ ಪ್ರೆಸ್ ಮಾಡಿದರೆ ನೀಟಾಗಿ ಸಿಪ್ಪೆ ಬಿಡುತ್ತೆ. ಇದೊಂದು ಟಿಪ್ ಅಂತಲೇ ಅಂದ್ಕೊಳ್ಳಿ. ಈಗ ಮೊಟ್ಟೆ ಎಲ್ಲ ಚಿಕ್ಕ ಚಿಕ್ಕದಾಗಿ ನಾನು ಕಟ್ ಮಾಡಿ ಸೈಡಿಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಈಗ ಒಂದು ಗ್ಯಾಸ್ ಸ್ಟವ್ ಆನ್ ಮಾಡಿಬಿಟ್ಟು ಅದ್ರ ಮೇಲ್ಗಡೆ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಒಂದು 2-3 ಚಮಚ ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ ಚಿಟಪಟ ಅಂತ ಸಿಡಿದ ನಂತರ ಹೆಚ್ಚಿಟ್ಕೊಂಡಿರ್ತಕ್ಕಂಥ ಹಸಿಮೆಣ್ಸಿನ್ಕಾಯಿ ಹಾಕಿ ಸ್ವಲ್ಪ ಹಾಗೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಫ್ರೈ ಆದ ನಂತರ ಇದಕ್ಕೆ ಈರುಳ್ಳಿನ ಸೇರಿಸ್ಕೊಳ್ತಾ ಇದ್ದೀನಿ. ಈರುಳ್ಳಿ ಗೋಲ್ಡನ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡಿಕೊಂಡು ಇದಕ್ಕೆ 1 ಚಮಚ ಅರಿಶಿನ ಪುಡಿನ ನಾನು ಸೇರಿಸ್ಕೊಳ್ತಾ ಇದ್ದೀನಿ.
ಈ ಮೊಟ್ಟೆ ಪಲ್ಯ ತುಂಬಾ ಪ್ಯೂರ್ ಆಗಿರುತ್ತೆ, ತುಂಬ ಹೆಲ್ದಿ ಕೂಡ. ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಬೇಕಾಗೋದಿಲ್ಲ, ಜಸ್ಟ್ 5 ಮಿನಿಟ್ಸಲ್ಲಿ ಫಟಾಫಟ್ ಅಂತ ಆಗೋಗುತ್ತೆ. ಈಗ ಬೇಯಿಸಿಟ್ಕೊಂಡಿರ್ತಕ್ಕಂತಹ ಮೊಟ್ಟೆನ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಗರಂ ಮಸಾಲ, ಒಂದು ಪಿಂಚಷ್ಟು ಸ್ವಲ್ಪನೇ ಸ್ವಲ್ಪ ಚಾಟ್ ಮಸಾಲಾನ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ಹೊತ್ತು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ, ಮೊಟ್ಟೆಗೆ ಮಸಾಲ ಎಲ್ಲ ಇಟ್ಕೊಳ್ಳೋವರೆಗೂ ಅಷ್ಟೇ ಒಂದು 2 ಮಿನಿಟ್ಸ್ ಬಾಡಿಸ್ಕೊಂಡ್ರೆ ಸಾಕು. ಫೈನಲಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಮಿಕ್ಸ್ ಮಾಡಿದರೆ ರುಚಿಯಾದಂತಹ ಮೊಟ್ಟೆ ಪಲ್ಯ ರೆಡಿ ಆಯಿತು. ಫ್ರೆಂಡ್ಸ್, I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡ್ಕೊಳ್ಳಿ. See in the next vlog. Thank you.